ಶೋಭಾ ಶೆಟ್ಟಿ ಅವ್ರದ್ದು ತುಂಬಾ ಸ್ಟ್ರಾಂಗ್ ಇದಾರೆ ಅಂತ ಅನಿಸ್ತು. ಸುದೀಪ್ ಸರ್ ಬಂದು ಅವ್ರ ಸ್ಟ್ಯಾಂಡ್ ಅವ್ರು ಹೇಳಲೇಬೇಕು ಅವ್ರ ಮಾತನ್ನ. ಸೊ ಅವ್ರವ್ರ ಕಂಫರ್ಟ್ ಝೋನ್ ಅಲ್ಲಿ ಇದ್ದಾಗ ಚೈತ್ರಂಗೆ ಒಂದ್ ಕಂಫರ್ಟ್ ಝೋನ್ ಯಾರು ಇರ್ಲಿಲ್ಲ.
ಇಲ್ಲಿ
ನಂಗೆ ಮಾನ್ಸ ಪರ್ಸನಲಿ ಇಷ್ಟ ಆಗ್ತಾ ಇದ್ರು, ಅದಕ್ಕೆ ಒಂಥರ ಮುದ್ದು.
ಅನ್ಸುತ್ತೆ.
ಧರ್ಮ ಕೇಳ್ತಿರ್ತಾರೆ ಯಾಕೆ ನಾಮಿನೇಟ್ ಮಾಡಿದ್ರಿಂದ, ಅದಕ್ಕೆ ಜಗದೀಶ್ ಏನೋ ರೇಗಿಸ್ತಾ ಇರ್ತಾರೆ, ನಿಮ್ದೇನಿದೆ ನೀವು ನೋಡ್ಕೊಳ್ಳಿ, ನಾನು ನೋಡ್ಕೊಂತೀನಿ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ರೆ ಟಾಸ್ಕಲ್ಲೆಲ್ಲ ಅದನ್ನೇ ಹೇಳಿ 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 ನನ್ ಮನ್ಸಿಗೆ ನೋವಾಗ್ತಾ ಇತ್ತು.
ಸೊ ಒಬ್ಬರು ವೀಕ್ಷಕಿಯಾಗಿ ಅಂಡ್ contestant ಆಗಿ ಈ bigg boss ಶೋನ ನೀವು ಹೇಗ್ ಜಡ್ಜ್ ಮಾಡ್ತೀರಾ?
ಸಿ, ಇದು ಒಂದು ಎಂಟರ್ಟೈನ್ಮೆಂಟ್ ಚಾನಲ್ ಅಲ್ಲಿ ಬರೋದು.
ಇವಾಗ ವೀಕ್ಷಕಿಯಾಗಿ ಹೇಳೋದಾದ್ರೆ ಹೇಗೆ ಹೇಳ್ತಾರೆ? ಇವಾಗ ಟಿವಿಲಿ ಕುತ್ಕೊಂಡಿರ್ತಾರ, ಡೈಲಿ bigg boss ನೋಡ್ತಿದ್ದೀರಾ. ಇವಾಗ ಆಸ್ ಅ ವೀವರ್ ನಾನು ಇವಾಗ bigg boss ಹೋಗಿಲ್ಲ, ನಾನು ಇವಾಗ ಕುತ್ಕೊಂಡು ನೋಡ್ತಾ ಇದ್ದೀನಿ. ನಿಮ್ಗೆ ಆ ತರ ಫೀಲ್ ಅಲ್ಲಿ ಏನ್ ಒಪಿನಿಯನ್ ಇರುತ್ತೆ, contestant ಆಗಿ ಏನ್ ಒಪಿನಿಯನ್ ಇರುತ್ತೆ?
Yeah, as a audience Bigg Boss ಅಂತ ಬಂದಾಗ ಎಂಟರ್ಟೈನ್ಮೆಂಟ್ ಅಥವಾ ಅವರ ವ್ಯಕ್ತಿತ್ವ, ಯಾಕೆಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಪರ್ಸ್ನಾಲಿಟಿಗಳಿರುತ್ತೆ. ಇವಾಗ ನನಗೊಬ್ರು ಕನೆಕ್ಟ್ ಆಗ್ತಾರೆ, ನನ್ನ ತಂಗಿಗೆ ಅಕ್ಕಂಗೆ ಇನ್ನೊಬ್ರು ಯಾರೋ ಕನೆಕ್ಟ್ ಆಗ್ತಾರೆ.
ಹಾ, ವೆರಿ ಟ್ರೂ. ಹೌದು
ಸೊ ಈ ತರ ಅವ್ರ ಪರ್ಸ್ನಾಲಿಟಿಗಳನ್ನ ನೀವು ಒಂದು ಎಸ್ಟಾಬ್ಲಿಷ್ ಮಾಡಕ್ ಏನ್ ಸಾಧ್ಯ, ಅವ್ರು ಅದನ್ನ ಮಾಡಿದಾಗ ನಮಗೆ ತುಂಬಾ ಖುಷಿ ಆಗ್ತಿರುತ್ತೆ. ಸುಮ್ಮನೆ ಜಗಳ ಆಡೋದಕ್ಕಿಂತ, ಫೈಟ್ ಮಾಡೋದಕ್ಕಿಂತ ಸಕ್ಕದಾಗಿ ಆಟ ಆಡಿ, ಸಕ್ಕದಾಗಿ ಮಾತಾಡಿ, ಆಮೇಲೆ ನಿಮ್ದೆಲ್ಲ ಏನ್ ಕ್ರಿಯೇಟಿವಿಟಿ ಇದೆ ಆ ಒಂದು ಎಂಟರ್ಟೈನ್ಮೆಂಟ್ ಜನಕ್ಕೆ, because entertainment channel ನೋಡೋದೇ ಅದಕ್ಕೋಸ್ಕರ, ಏನ್ ಸಿಗತ್ತೆ ಇದರಿಂದ.
ಹೌದು ಹೌದು
ಒಬ್ಬ ಈಗ ಅವಳು ನಂತರ ಇದ್ದಾಳೆ, ಅವಳು ಇವತ್ತು ಏನ್ ಮಾಡ್ತಾಳೆ, ಸೊ ಈ ತರದ್ದೊಂದು ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ ವೀಕ್ಷಕಿಯಾಗಿ.
ಹೌದು ಹೌದು.
ಬಟ್ ಆಸ್ ಅ contestant ಆಗಿನೂ ಕೂಡ ಒಂದು ನಮ್ಮನ್ನ ಬರೀ ಈಗ ನಾನೊಬ್ಳು ಆರ್ಟಿಸ್ಟ್ ಅಂದಾಗ ನಮ್ಮನ್ನ ಆನ್ ಸ್ಕ್ರೀನ್ ಅಲ್ಲಿ ಅವ್ರು ಕೊಡೋ ಪಾತ್ರಗಳನ್ನ ಮಾತ್ರ ನೋಡಿರ್ತಾರೆ. ನನ್ನ ರಿಯಲ್ ಲೈಫ್ ಏನು ಅಂತ ನನ್ನ ಜನಕ್ಕೆ ಅರ್ಥ ಮಾಡ್ಸೋದಕ್ಕೆ ಅಥವಾ ನಾನು ರಿಯಲ್ ಆಗಿ ಹಿಂಗಿರ್ತೀನಿ ಅಂತ ತೋರ್ಸೋದಕ್ಕೆ ಆಸ್ ಅ contestant ಆಗಿ ನಾನು ಒಳಗಡೆ ಇದ್ದೆ.
bigg boss ಶೋನಲ್ಲಿ ನಿಮ್ಮ ಬೆಸ್ಟ್ ಅಂಡ್ ವರ್ಸ್ಟ್ ಮೂಮೆಂಟ್ಸ್ ಅಂದ್ರೆ ಯಾವ್ದು?
Best moment every day best moments ಅಂತಾನೆ ಅನ್ಕೊಂತೀನಿ. ವರ್ಸ್ಟ್ ಮೂಮೆಂಟ್ ಮಾತ್ರ ಒಂದು ಕ್ಲಾಕ್ ಒಂದು ಟಾಸ್ಕ್ ಇರುತ್ತೆ, ಕ್ಯಾಪ್ಟನ್ಸಿ ಟಾಸ್ಕ್ ಮಂಜಣ್ಣ ಅವ್ರ ಜೊತೆ ಆಡ್ಬೇಕಾದ್ರೆ. ನಾನೇನಂತಂದ್ರೆ ಕ್ಯಾಪ್ಟನ್, ಅದೊಂದು ಡ್ರೀಮ್ ಇತ್ತು ನನಗೆ, ಒಂದ್ಸಲ ಆದ್ರೂ ಕ್ಯಾಪ್ಟನ್ ಆಗ್ಬೇಕು, ಕಿಚ್ಚನ ಚಪ್ಪಾಳೆ ತಗೋಬೇಕು, ಉತ್ತಮ ಅಂತ ಬರುತ್ತೆ ಅದನ್ನ ತಗೋಬೇಕು, ಅಟ್ಲೀಸ್ಟ್ ಒಂದೊಂದ್ಸಲ ಆದ್ರೂ ಅದು ತಗೋಬೇಕು ಅನ್ನೋದೊಂದಿತ್ತು. ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಿರ್ಬೇಕಾದ್ರೆ ನನ್ನ ಮಂಜಣ್ಣ ಅವ್ರು ನನ್ನ ಚೂಸ್ ಮಾಡ್ತಾರೆ. ಅವ್ರನ್ನ ಟಾರ್ಗೆಟ್ ಮಾಡ್ಬೇಕು ಅಂದ್ರೆ ಸೋಲಿಸ್ಬೇಕು ಅಂತ ಅಂದ್ಬಿಟ್ಟು ಎಲ್ಲಾನು ನನಗೆ ಬೀಳುತ್ತೆ ಏಟ್ಗಳು. ಅಂದ್ರೆ ಪಿಲ್ಲೋ ತಗೊಂಡು ಹೊಡಿಯೋದು, ಎಷ್ಟು ಬೆದ್ದಿದ್ದೀನಿ ಅಂತಂದ್ರೆ ಇವತ್ತಿಗೂ ಆ ಪೇನ್ ಹೋಗಿಲ್ಲ. ಅದೇನ್ ಸ್ಪೈನಲ್ ಕಾರ್ಡಲ್ಲಿ ಏರ್ ಬೋನ್ ಏನಾದ್ರು ಕ್ರ್ಯಾಕ್ ಆಗಿದೆಯೋ ಅನ್ನೋ ಗೊತ್ತಿಲ್ಲ, ಬಟ್ ಡಾಕ್ಟರ್ ಹೇಳ್ತಾರೆ ಇಲ್ಲ ಕ್ರ್ಯಾಕ್ ಆಗಿದ್ರೆ ನೀವು ಕುತ್ಕೊಳ್ಳೋಕ್ಕೂ ಆಗಲ್ಲ, ಸಮ್ ಮಸಲ್ ಏನೋ ಇದಾಗಿರುತ್ತೆ, ಕ್ರ್ಯಾಂಪ್ ಆಗಿರುತ್ತೆ, ನೋಡೋಣ ಅಂತ. ಅದೊಂದು ಸ್ಕ್ಯಾನ್ ಮಾಡಿಸ್ಬೇಕು ನಾನು. ಅದು ವರ್ಸ್ಟ್ ಮೂಮೆಂಟ್, ನನಗೆ ಸಿಕ್ಕಾಪಟ್ಟೆ ನೋವಾಗಿತ್ತು. ಆದ್ರೂ ನಾನು ಯಾರ ಜೊತೆಗೂ ಜಗಳ ಆಡ್ಲಿಲ್ಲ, ಎಲ್ಲರಿಗೂ okay task, it's a game, ಹೋಗ್ಲಿ ಬಿಡಿ ಅಂತ ಅನ್ಕೊಂಡು ನಂಗೆ ಕ್ಷಮಿಸ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ಬಿಟ್ರೆ ಅವತ್ತು ಜಗಳ ಆಡ್ಬೋದಾಗಿತ್ತು ಎಲ್ಲಾರ ಮೇಲೂ. ಅಂಡ್ ಹೊಡೆದಿದ್ದು ವಿಕ್ಕಿ, ವಿಕ್ಕಿ ನನ್ನ is like my brother, ಅಣ್ಣ ಅಂತಾನೆ ಕರಿತೀನಿ. ಅವರು ಹೊಡೆದ್ರು, ನಾನು ಅಲ್ಲೂ ಲೈಕ್ ಯಾರು ಹೊಡ್ದ, ಅದೇ ಬಿದ್ದಲ್ವಾ, ಯಾರು ಹೊಡೆದಿದ್ದು ಅಂತ ಹಿಂಗ್ ನೋಡಿದ್ರೆ ವಿಕ್ಕಿ. ಏನ್ ರಿಯಾಕ್ಟ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ ನನಗೆ.
ಅವಾಗ ಎಮೋಷನ್ಸ್ ಇನ್ನ ಪೈಲ್ ಅಪ್ ಆಗಿರುತ್ತೆ ಅಲ್ವಾ?
ಹಾ, I felt so bad. ಅದು ವರ್ಸ್ಟ್ ಮೂಮೆಂಟ್ ನನಗೆ. ಬೆಸ್ಟ್ ಮೂಮೆಂಟ್ ತುಂಬಾ ಇದೆ, ತುಂಬಾ ಇದೆ. ಎವ್ರಿ ಡೇ ಏನಾದ್ರು ಒಂದು ಬೆಸ್ಟ್ ಮೂಮೆಂಟ್ ಇರ್ತಾ ಇತ್ತು.
Okay, because as a audience ನನಗೆ ಆ ಕ್ಲಾಕ್ ನೋಡಿದಾಗ ಬಿದ್ಬಿಡ್ತೀರಾ ಅಂತ ಅನ್ಕೊಂಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಂಡ್ ಅದಾದ್ಮೇಲೆ ಮತ್ತೆ ಎದ್ರಿ. ಸೊ ಎಲ್ಲ ವೀಕ್ಷಕರು ಹೇಗ್ ಅನ್ಸಿತ್ತು ಅಂತಂದ್ರೆ, you should not give up, ನಿಮ್ಗೆ ಎಷ್ಟೇ ಕಷ್ಟ ಆದ್ರೂನು ಕೂಡ ಅಂತ.
ಹ್ಮ್ ಹ್ಮ್
ನೀವು ಅದಾದ್ಮೇಲೆ ಅದನ್ನ ಫುಲ್ ತಗೊಂಡ್ಬಿಟ್ರೆ ಸಿದ್ಧಾಂತ ತರ, ನಾನ್ ಏನ್ ಬಂದ್ರು ಬಿಡೋದೇ ಇಲ್ಲ ಗೇಮ್ ಅಲ್ಲಿ ಅಂತ.
ಹ್ಮ್ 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 ಹ್ಮ್
That was a very brave move ಅಂತಾನೆ ಹೇಳ್ಬೋದು actually.
Yeah, To be honest, ನಾನು ಸ್ಪೋರ್ಟ್ಸಲ್ಲಿ ಸ್ವಲ್ಪ ಹಿಂದೆ. ನಾನು ಸ್ಕೂಲಲ್ಲೂ ಅಷ್ಟೇ, ಏನಾದರೂ ಇತ್ತು ಸ್ಪೋರ್ಟ್ಸ್ ಅಂತಂದಾಗ ಆ ಕ್ಲಾಸ್ನ ಬಂಕ್ ಮಾಡ್ಬಿಡ್ತಾ ಇದ್ದೆ, ಯಾರು ಹೋಗ್ತಾರೆ ಬಿಸಿಲಲ್ಲಿ, ಆಗಲ್ಲ ಅಂತ. ಬಟ್ ಇಲ್ಲಿ bigg boss ಹೌಸಲ್ಲೇ ಅನ್ಸುತ್ತೆ ನಾನು ಎಲ್ಲ ಟಾಸ್ಕ್ಗಳನ್ನ ಆಡ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು <laughs> ಹೋಗ್ತಾ ಇದ್ದಿದ್ದು.
ಹೌದು, ಟ್ರೂ. Because ಹೊರಗಡೆ ಆದ್ರೆ ಆಗ್ತಿಲ್ಲ ಅಂದ್ರೆ ಬಿಟ್ಬಿಡ್ತೀವಿ, ಗಿವ್ ಅಪ್ ಮಾಡ್ಬಿಡ್ತೀವಿ ಅಲ್ವಾ? ಅವಾಗ ಅಷ್ಟು ಕೋಟ್ಯಾಂತರ ಜನ ನೋಡ್ತೀರಾ, ಅದೆಲ್ಲ ತಲೆಗ್ ಬರಕ್ಕಿಂತ ನನಗ್ ನೋವಾಗಿದೆ ಅಂದ ತಕ್ಷಣ ಎಷ್ಟು ತಾನೇ ತಡ್ಕೊಳಕ್ಕಾಗುತ್ತೆ ಅಲ್ವಾ?
ಎಕ್ಸಾಕ್ಟ್ಲಿ.
ಆದ್ರೂನು.
bigg boss ಮನೆ ಒಳಗಡೆ ಹೆಂಗೆ ಅಂದ್ರೆ, ಇವಾಗ ಕ್ಯಾಶುಯಲ್ ಆಗಿ ಕುತ್ಕೊಂಡು ಇವಾಗ ಅನ್ಸುತ್ತೆ ನಾನು ಮೈಕ್ ಹಾಕಿದ್ದೀನಿ, ಕ್ಯಾಮ್ರಾ ಇದೆ, ನಾನು ಮಾತಾಡ್ತಿದ್ದೀನಿ ಅಂತ.
ಹಾ, ಹೌದು.
ಆ ಮನೆ ಒಳಗಡೆ ನಿಮಗೆ ಅಷ್ಟು ಕ್ಯಾಮ್ರಾ ಇದ್ರು ಆ ಕಾನ್ಶಿಯಸ್ ಇರಲ್ಲ. ಕ್ಯಾಮ್ರಾ ಇದೆ, ನಾನು ಕರೆಕ್ಟಾಗಿ ಮಾತಾಡ್ಬೇಕು, ಕ್ಯಾಮ್ರಾ ಇದೆ, ನಾನು ಹಿಂಗಿರ್ಬೇಕು.
ಹ್ಮ್
ನೋ, ಯಾರೋ ಕೆಲವೊಬ್ರು ಮಾತ್ರ ಕ್ಯಾಮ್ರಾ ಹತ್ರ ಮಾತಾಡ್ಕೊಂಡು ಕ್ಯಾಮ್ರಾನೇ ಫ್ರೆಂಡ್ ಮಾಡ್ಕೊಂಡಿರ್ತಾರೆ.
ಹ್ಮ್
ಅಂದ್ರೆ ಅವ್ರಿಗೆ ಆ ಒಂದು ಇದಿರುತ್ತೆ ಕಾನ್ಶಿಯಸ್. ನನಗಂತೂ ಅಂಡ್ ಕೆಲವ್ರಿಗಂತೂ ಇರೋದೇ ಇಲ್ಲ, ಆ ಮನೆ ಒಳಗಡೆ ಗೊತ್ತಾಗೋದೇ ಇಲ್ಲ. ನನಗೆ ಅನ್ಸ್ತಾ ಇರುತ್ತೆ ಈ ಮೂಮೆಂಟು ಹಾಕಿದ್ರಾ? ಈಗ ಮೊನ್ನೆ TRP ಅಂತ ಅಂದ್ಬಿಟ್ಟು ಸುದೀಪ್ ಸರ್ ಕೇಳಿದ್ರಲ್ವಾ, ಅದು ಕ್ಯಾಶುಯಲ್ ಟಾಕ್ ಆಯ್ತಾ, ಅದನ್ನು ಟೆಲಿಕಾಸ್ಟ್ ಆಗಿದೆ ಅಂತಂದಾಗ ಕೆಲವೊಮ್ಮೆ ಆ ತರ ಕಾನ್ಶಿಯಸ್ ಇರಲ್ಲ, ಕ್ಯಾಮ್ರಾ ಇದೆ ನೋಡ್ತಿರ್ತಾರೆ ಜನ ಅನ್ನೋ ಕಾನ್ಶಿಯಸ್ ಅಲ್ಲಿ ಮರ್ತೋಗುತ್ತೆ. 2-3 ದಿನ ಅಷ್ಟೇ ಅದು, 2-3 ದಿನ ಮಾತ್ರ ಓ ನಾವು ನಮ್ಮನ್ನ ಜನ ನೋಡ್ತಾ ಇದಾರೆ ಆಚೆ, ಆಮೇಲೆ ಹೋಗ್ಬಿಡುತ್ತೆ.
ಹೌದು ಹೌದು ಹೌದು, ನಮ್ಮ ನೋಡ್ತಿದ್ದಾರೆ. Okay, so Bigg Boss exposure ಅನ್ನೋದು ನಿಮ್ಮ ವೈಯಕ್ತಿಕ ಬದುಕಿಗೆ ಹಾಗೂ ಸಿನಿಮಾ ಜರ್ನಿ ಅಂದ್ರೆ ಆಕ್ಟಿಂಗ್ ಜರ್ನಿಗೆ ಎಷ್ಟು ಹೆಲ್ಪ್ ಆಗುತ್ತೆ?
ಅದೇ ನಾನು ಆವಾಗಲೇ ಹೇಳ್ದಂಗೆ ಸಿನಿಮಾಗಳೇ ಒಂದು ತೂಕ ಆದಾಗ bigg boss ಜರ್ನಿ ನಂಗೆ ಇನ್ನೊಂದು ತೂಕ, ಎರಡು ಈಕ್ವಲ್ ಆಗಿ ನನಗೆ ಸಿಕ್ತು ಅಂತ ಹೇಳ್ಬೋದು. ಇಷ್ಟು ಸಿನಿಮಾಗಳು ಮಾಡಿದ್ರು ಜನಗಳ ಪ್ರೀತಿ ಇಷ್ಟೊಂದು ಸಿಕ್ಕಿರ್ಲಿಲ್ಲ ನನಗೆ. ಈ ಕಲರ್ಸ್ ಕನ್ನಡ ಇಂದ, bigg boss ವೇದಿಕೆಯಿಂದ ಅವ್ರು ನನಗೆ ಕ್ರಿಯೇಟ್ ಮಾಡಿಕೊಟ್ಟಂತ ಲೈಫ್ ಇದು. ಅಷ್ಟು ಪ್ರೀತಿಸ್ತಾ ಇದ್ದಾರೆ ಜನ, ಅವ್ರ ಮನೆ ಮಗಳಾಗಿ ಅಕ್ಸೆಪ್ಟ್ ಮಾಡಿದ್ದಾರೆ ಅಂತಂದ್ರೆ ಆ ವೇದಿಕೆಯಿಂದ ಕಾರಣ ಆಯ್ತು. ತುಂಬಾ ಖುಷಿ ಆಗುತ್ತೆ ಅವರಿಗೆ. ಲೈಫ್ ಲಾಂಗ್ ಚಿರಋಣಿ ಆಗಿರ್ಬೇಕು ಆ ಒಂದು ವೇದಿಕೆಗೆ. ನಾನು ಎಷ್ಟೇ ಪ್ರಾಜೆಕ್ಟ್ಸ್ ಮಾಡಿದ್ರು ಈ ಒಂದು ಎಕ್ಸ್ಪ್ಲೋಜರ್ ನನಗೆ ಸಿಕ್ಕಿರ್ಲಿಲ್ಲ ಇಷ್ಟು ವರ್ಷಗಳಿಂದ, ಅದು ಸಿಕ್ತು, ಅದು ಕಾರಣ ಆಗಿದ್ದ ಅವರು.
ವೆರಿ ಟ್ರೂ. ಯಾ,
ಖುಷಿ ಆಗುತ್ತಲ್ವಾ, ಎಷ್ಟು ಚೆನ್ನಾಗಿ ಆ ಒಂದು ಮೆಸೇಜಸ್ ನೋಡ್ಬೇಕು ನೀವು. ಅಂಡ್ ನಮ್ಮ ಫೋನ್ನಲ್ಲೇ ಎಷ್ಟೊಂದು ಜನ ಮಾತಾಡದೆ ಇರುವಂಥವ್ರು ಅಂಡ್ ಬಿಗ್ ಬಿಗ್ ಪರ್ಸ್ನಾಲಿಟೀಸ್ಗಳೆಲ್ಲ ನನಗೆ message, I become fan for your personality, ಎಂತ ಒಳ್ಳೆ ವ್ಯಕ್ತಿತ್ವ ಅಮ್ಮ ನಿಂದು, ಇಷ್ಟೊಂದು ಒಳ್ಳೆ ಹುಡುಗಿನ ನೀನು.
ಇನ್ನೇನ್ 50 ಡೇಸ್ ಅಲ್ಲಿ ಹೊಡ್ಕೊಂಡೇ ಬಂದಿದ್ದೀರಾ ಕಪ್ಪನ್ನ.
ಇಷ್ಟೊಂದು ಒಳ್ಳೆ ವ್ಯಕ್ತಿತ್ವ, ನಾನು ನೀನು ಆಟಿಟ್ಯೂಡ್ ಅನ್ಕೊಂಡಿದ್ದೆ ನಿನಗೆ, ನೀನು ನೋಡಿದಾಗ ಆಟಿಟ್ಯೂಡ್ ಅನ್ಸ್ತೀಯಾ, ಬಟ್ ಸೀರಿಯಸ್ಲಿ ನಿನ್ ಕೈ ಮುಗಿತೀನಿ ನಿನ್ ಕ್ಯಾರೆಕ್ಟರ್ಗೆ ಅಂತ ಮೆಸೇಜಸ್ಗಳು.
ಹೌದು,
I show you, ನಾನು ಇನ್ನೂ ಓಪನ್ ಮಾಡಿಲ್ಲ, ಎಲ್ಲ ನೋಟಿಫಿಕೇಶನ್ಸ್ ಅಲ್ಲಿ ನೋಡಿದ್ ನಂಗೆ ಖುಷಿ ಆಯ್ತು, ಇವ್ರುಗಳೆಲ್ಲ ಈ ತರ ಮೆಸೇಜ್ ಮಾಡ್ತಾ ಇದಾರಾ ಅಂತ.
ಇನ್ನೊಂದ್ 20 ವರ್ಷಕ್ಕಾಗುವಷ್ಟು ಪಾಸಿಟಿವಿಟಿ ಎಲ್ಲ ಇವಾಗ್ಲೇ ಬಂದಿರುತ್ತೆ ಅನ್ಸುತ್ತೆ.
ಹೌದು.
ಓಕೆ, bigg boss ಮುಂದಿನ ಸೀಸನ್ ಇಂದ ತಾವು ನಿರೂಪಣೆ ಮಾಡಲ್ಲ ಅಂತ ಹೇಳಿದ್ದಾರೆ Sudeep sir. Bigg Boss without Sudeep sir ಅಂದ್ರೆ ಏನ್ ಹೇಳ್ತಾರೆ ಇದ್ರ?
Can't imagine at all. Bigg Boss ಅಂದ್ರೆ Sudeep sir, because Bigg Boss ಅಂತ ಬಂದಾಗ ಅವರು ಧ್ವನಿ ಮಾತ್ರ ಕೇಳ್ತೀವಿ. ನಂಗೆ ಗೊತ್ತಿಲ್ಲ ಯಾರು bigg boss ಅಂದ್ರೆ ಯಾರು ಅಂತ ನಂಗೂ ಗೊತ್ತಿಲ್ಲ. ಎಷ್ಟೊಂದ್ಸಲ bigg boss ಬನ್ನಿ, ನಾನ್ ನೋಡ್ಬೇಕು, ನಾನ್ ನಿಮ್ಮನ್ನ, ನೀವು ಅದೇ ವಾಯ್ಸ್ ಚಂದ ಇದೆ ನಿಮ್ದು, ನಿಮ್ಮನ್ನು ನೋಡ್ಬೇಕಂತೆಲ್ಲ ಕೇಳ್ತಾ ಇರ್ತಿದ್ದೆ ಮೈಕ್ ಇಟ್ಕೊಂಡು. ಬಟ್ ನಮ್ಗೆ ಇವಾಗ ಇಮ್ಯಾಜಿನೇಷನ್ ಏನಿದೆ ಆಸ್ ಆಡಿಯನ್ ಹೊರಗೆ ಸುದೀಪ್ ಸರೇ bigg boss ತರ ಅನ್ಸ್ತಾ ಇರ್ತಾರೆ.
ಹೌದು
ಅವರೇ ಇಲ್ಲ ಅಂತಂದ್ರೆ ಶೋ ಎಷ್ಟು ಮಟ್ಟಕ್ಕೆ ಚೆನ್ನಾಗಿರುತ್ತೆ ಅನ್ನೋದು ನಂಗೆ ಗೊತ್ತಿಲ್ಲ. ಅಂಡ್ ಆ ಒಂದು ಗಾಂಭೀರ್ಯತೆ, ಆ ಒಂದು ಗತ್ತು, ಆಮೇಲೆ ಮಾತಲ್ಲಿ ಸ್ಪಷ್ಟತೆ, ಕೊಡೋಂಥ ಒಂದು ಸ್ಟೇಟ್ಮೆಂಟ್ಸ್ಗಳಲ್ಲಿ ಎಷ್ಟು ಮೀನಿಂಗ್ಫುಲ್ ಸ್ಟೇಟ್ಮೆಂಟ್ಸ್ನ ಕೊಡ್ತಾರೆ, ಎಷ್ಟು ಅರ್ಥಬದ್ಧವಾಗಿ ಕೊಡ್ತಾರೆ, ಅಂಡ್ ಹಿಂಟ್ಸ್ ಕೂಡ ಕೊಡ್ತಾರೆ.
ಹೌದು
ಯಾಕಂದ್ರೆ ಹೊರಗಿನ ಜಗತ್ತಲ್ಲಿ ಏನಾಗ್ತಿದೆ ಅನ್ನೋದು ನಮಗೆ ಗೊತ್ತಿಲ್ಲ.
ಹೌದು
ಇರೋ ಏಕೈಕ ಸಂಪರ್ಕ ಸುದೀಪ್ ಸರ್. ಆ ಮಾತಲ್ಲೇ ಕೆಲವೊಂದು ಕ್ಲೂಸ್, ಕೆಲವೊಂದು ಹಿಂಟ್ಸ್ ನ ಕೊಡ್ತಾರೆ. ಅದನ್ನ ಅರ್ಥ ಮಾಡ್ಕೊಂಡು ಡಿಕೋಡ್ ಮಾಡ್ಕೊಂಡ್ರೆ ಅಲ್ಲಿ ನಾವ್ ಹೆಂಗೆ ನೆಕ್ಸ್ಟ್ ಗೇಮ್ ನ ಚೇಂಜ್ ಮಾಡ್ಕೊಬೋದು ಅನ್ನೋದು ಕೂಡ ಅರ್ಥ ಆಗುತ್ತೆ. ಅದು ಸುದೀಪ್ ಸರ್ ಕೈಯಲ್ಲಿ ಮಾತ್ರ ಸಾಧ್ಯ ಆಗುತ್ತೆ ಅನ್ಸುತ್ತೆ. ಯಾಕಂದ್ರೆ ಅವ್ರ ಮಾತಲ್ಲಿ ಮಿಸ್ಟೇಕ್ಸ್ ನ ಫೈಂಡ್ ಔಟ್ ಮಾಡಕ್ಕಾಗಲ್ಲ, ಅಂಡ್ ಅವ್ನ ತಿಳುವಳಿಕೆ ಹೇಳ್ಬೇಕಾದ್ರೆ ಮನ್ಸಿಗೆ ನೋವು ಆಗಲ್ಲ, ಬಟ್ ಆದ್ರೂ ನಾವ್ ಅರ್ಥ ಮಾಡ್ಕೋಬೇಕು.
ಹೌದು, ವೆರಿ ಟ್ರೂ. ಹೌದು ಹೌದು,
ಅಷ್ಟು ಸೂಪರ್ ಆಗಿ ಎಕ್ಸ್ಪ್ಲೇನ್ ಮಾಡೋದು ಅದು ಪ್ರಾಬಬ್ಲಿ ಬೇರೆಯವ್ರ ಕೈಯಲ್ಲಿ ಸಾಧ್ಯನೇ ಇಲ್ಲ, ಅದು ಸುದೀಪ್ ಸರ್ ಕೈಯಲ್ಲಿ ಮಾತ್ರ ಸಾಧ್ಯ.
ಇಮ್ಯಾಜಿನ್ ಮಾಡ್ಕೊಳಕ್ ಆಗಲ್ಲ. Because ಎಷ್ಟೊಂದ್ ಜನಕ್ಕೆ ಮಂಡೇ ಟು ಫ್ರೈಡೆ ಒಂದು ಫ್ಯಾನ್ ಬೇಸ್ ಇದ್ರೆ, ಸ್ಯಾಟರ್ಡೆ ಸಂಡೇಗೆ ಇನ್ನ ಕ್ರೇಜ್ ಲೆವೆಲ್ ಫ್ಯಾನ್ ಬೇಸ್.
Exactly.
ಒಂದು ಬುಕ್ ಇಟ್ಕೊಂಡು ಕುತ್ಕೊಂಡು ಬರ್ಕೊಳ್ಬೋದು, ಅವ್ರು ಏನೆಲ್ಲ ಬುದ್ಧಿ ಮಾತುಗಳನ್ನ ಹೇಳ್ತಾರೆ, ಲೈಫ್ಗೂ ಕೂಡ ಅನ್ವಯ ಆಗುತ್ತೆ ಅಂತ.
ಅಂಡ್ 50% ವೀಕ್ ಏನ್ ಆಡಿಯನ್ಸ್ ಇರ್ತಾರೆ, 100 ಅಂಡ್ ಕಂಪ್ಲೀಟ್ ಆಡಿಯನ್ಸ್ ಇರೋದು ವೀಕೆಂಡ್ ಅಲ್ಲಿ ಸುದೀಪ್ ಸರ್ಗೋಸ್ಕರನೇ.
ಹೌದು ಹೌದು, ಸ್ಯಾಟರ್ಡೆ ಸಂಡೇ ಯಾರಿಗೆ ಇವತ್ ಬೆಂಡೆತ್ತಾರೆ ಸುದೀಪ್ ಸರ್, ಯಾರಿಗೆ ಇವತ್ತು ಎಷ್ಟ್ ಸಖತ್ತಾಗಿ ಫನ್ ಮಾಡ್ತಾರೆ ಅಂತ.
ಯಾ ಯಾ ಸೊ ಅದು ಬೇರೆಯವ್ರ ಕೈಯಲ್ಲಿ ಸಾಧ್ಯನೇ ಇಲ್ಲ.
ಹೌದು, ವೆರಿ ಟ್ರೂ. Because ನಾವೇ ಇಷ್ಟು ವರ್ಷ ನೋಡ್ಕೊಂಡ್ ಬಂದಾದ್ಮೇಲೆ ಬಿಗ್ ಬಾಸ್ ಅಂತ ಅಂದ್ರೆ ಹೆಸರು ಹೇಳಿ ಕಂಡ್ಬಿಟ್ರೆ ಬರೋದೇ ಸುದೀಪ್ ಸರ್ ಅಂತ.
ಹೌದು, ಸುದೀಪ್ ಸರ್. ಹೌದು ಹೌದು ಹೌದು.
Okay, Bigg Boss top 3 contestants ಅಂತ ಅಂದ್ರೆ ನಿಮ್ಗೆ ಯಾರು ನೆನಪಿಗೆ ಬರ್ತಾರೆ?
ಸಿ, ನಾನು ಒಳಗಡೆ ಇದ್ದಾಗ ಕೆಲವೊಬ್ರು ಸ್ಟ್ರಾಂಗ್ ಅನಿಸ್ತಾ ಇದ್ರು, ಬಟ್ ಇವಾಗ ವೈಲ್ಡ್ ಕಾರ್ಡ್ ಒಳಗಡೆ ಹೋಗಿರೋದ್ರಿಂದ ಆಟ ಚೇಂಜ್ ಆಗಿದೆ. ಕೆಲವೊಬ್ರು ಸ್ಟ್ರಾಂಗ್ ಅಂತಿದ್ದವರು ಕೂಡ ಅವ್ರ ಮಾತಲ್ಲಿ ನನಗೆ ವೀಕ್ನೆಸ್ ಕಾಣಿಸ್ತಾ ಇದೆ, ಸೈಲೆನ್ಸ್ ಕಾಣಿಸ್ತಾ ಇದೆ.
ಹೌದು,
ಸೊ ಇವಾಗ ಜಡ್ಜ್ ಮಾಡೋಕ್ಕಾಗಲ್ಲ. ಇನ್ನೊಂದು 2 ವೀಕ್ಸ್ ಹೋದ್ಮೇಲೆ ಯಾರು ವೀಕ್ ಆಗ್ತಾರೆ, ಯಾರು ಸ್ಟ್ರಾಂಗ್ ಆಗ್ತಾರೆ ಅನ್ನೋದನ್ನ ನೋಡ್ಬೋದು. ಸೊ ಇವಾಗ ಟಾಪ್ 3 ಯಾರು ಬರ್ತಾರೆ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ತುಂಬಾ ಇವಾಗ ಆಕ್ಚುಲಿ ತುಂಬಾ ಕ್ಯೂರಿಯಸ್ ಆಗಿದೆ ಏನಾಗುತ್ತೆ bigg boss ಅಂತ.
ಜಂಪ್ ಜಂಪ್ ಆಗ್ತಾನೆ ಇರುತ್ತೆ ಒಂದೊಂದ್ ವೀಕಲ್ಲಿ, ಒಂದೊಂದ್ ಡೇಲಿ ಒಬ್ಬೊಬ್ರು ಒಂದೊಂದ್ ತರ ಕಾಣಿಸ್ತಾರೆ ಆಕ್ಚುಲಿ.
ಹೌದು ಹೌದು, ಹಿಂಗ್ ಹೋಗ್ತಿದ್ದೆ ಗ್ರಾಫ್ ಸಡನ್ ಆಗಿ ಹಿಂಗ್ ಹೋಗ್ಬಿಟ್ಟಿದೆ.
ಹೌದು
ಕೆಲವೊಬ್ರು ಓಪನ್ ಅಪ್ ಆಗಿದ್ದಾರೆ, ಸೈಲೆಂಟ್ ಆಗಿದ್ದವರೆಲ್ಲ ಹೊರಗೆ ಬಂದಿದ್ದಾರೆ, ಮಾತಾಡ್ತಾ ಇದ್ದಾರೆ.
ಹೌದು
ಸೊ ನೋಡ್ಬೇಕು.
ಹೌದು, ಮಂಡೇ ಒಬ್ರು ಸ್ಟ್ರಾಂಗ್ ಆಗಿ ಕಾಣಿಸಿದ್ರೆ ಟ್ಯೂಸ್ಡೇ ವೀಕ್ ಆಗಿ ಕಾಣಿಸ್ಬೋದು, ವೆಡ್ನೆಸ್ಡೇ ಫುಲ್ ಎನರ್ಜೆಟಿಕ್ ಆಗಿ ಕಾಣಿಸ್ಬೋದು, ಏನು ಹೇಳಕ್ಕಾಗಲ್ಲ.
ಹಾ, ಹೌದು ಹೌದು ಹೌದು.
ಓಕೆ, ಸೊ ಕೊನೆಯದಾಗಿ ಅಂದ್ರೆ ನೀವ್ ಅರ್ಥ ಮಾಡ್ಕೊಂಡಿರೋ ಪ್ರಕಾರ bigg boss ಮನೆಯಲ್ಲಿನ ಸ್ಪರ್ಧಿಗಳು ಒಂದು ಸಾಲಿನಲ್ಲಿ ಅವರ ಪರ್ಸನಾಲಿಟಿನ ಡಿಫೈನ್ ಮಾಡ್ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಒಬ್ಬೊಬ್ರದೇ ಹೆಸರು ಹೇಳ್ತಾ ಹೋಗ್ತೀನಿ, ನಿಮ್ ತಲೆಗೆ ಏನ್ ಬರುತ್ತೆ ಅಂತ ಹೇಳ್ಬೇಕಾಗುತ್ತೆ, ಓಕೆನಾ?
ಓಕೆ,
Gautami Jadhav.
She's good. ಅಂದ್ರೆ ಅವ್ರದ್ದೇ ಆದ ರೀತಿನಲ್ಲಿ ಒಂದು ಪಾಸಿಟಿವ್ ಆಗಿ ಅವ್ರ ರೀತಿನಲ್ಲಿ ಅವ್ರು ಆಡ್ತಾ ಇದ್ದಾರೆ. ಅಂದ್ರೆ ಅಗ್ರೆಷನ್ ತೋರಿಸ್ದೆ, ಅವರ ರೀತಿನಲ್ಲಿ ಕಾಮ್ ಆಗೇನೆ ಹೆಂಗೆ ಹ್ಯಾಂಡಲ್ ಮಾಡ್ಬೋದು ಸಿಚುಯೇಷನ್ಸ್ ನಾನು ರೀತಿ ಹ್ಯಾಂಡಲ್ ಮಾಡ್ತಿದ್ದಾರೆ.
Okay, ಜಗದೀಶ್.
ಜಗದೀಶ್ ಅವರು ಕಂಟೆಂಟ್ ಕಿಂಗ್ ಜಗದೀಶ್.
<laughs>
ಸೊ ನಾನು ಎಲ್ಲಾ ಕಡೆ ಎಲ್ಲ ಕ್ಯಾಮ್ರಾ ಮುಂದೆ ಕಂಟೆಂಟ್ ಕಂಟೆಂಟ್ ಅಂತ ಒಬ್ಬೊಬ್ರೆ ಮಾತಾಡ್ತಾ ಇರೋರು. ಕಂಟೆಂಟ್ ಕೊಡ್ಬೇಕು ಅಂತಾನೆ ಅವ್ರು ಆಟ ಆಡ್ತಾ ಇದ್ರು.
Okay, Bhavya Gowda.
Bhavya, she looks matured. ಅದ್ ಗುಡ್ ಆಕ್ಚುಲಿ. ಮೆಚೂರ್ಡ್ ಆಗಿದ್ರೆ ಯಾರು ಏನ್ ಹೆದರ್ಸಕ್ ಬರಲ್ಲ. Actually she's like a baby. ಒಂದ್ ಒಳಗಡೆ ಒಂದ್ ಮಗು ಇದೆ ಅವಳಿಗೆ, ಒಂದ್ ಇನ್ನೋಸೆನ್ಸ್ ಇದೆ. She's cute.
Okay, Shishir Shastri.
Shishir ಹೆಂಗೆ ಅಂತಂದ್ರೆ ಯಾರಿಗೂ ನೋವು ಮಾಡಲ್ಲ, ಯಾರಿಗೂ ಕೆಟ್ಟದ್ ಬಯಸಲ್ಲ. ಅವ್ರಿಗೆ ಆಪೋಸಿಟ್ ಆದ್ರೂ ಅವ್ರಿಗೆ ಒಳ್ಳೇದನ್ನೇ ಬಯಸೋ ವ್ಯಕ್ತಿ. ಅಂಡ್ ಕೆಲವೊಮ್ಮೆ ನೀವು ನೋಡಿರ್ತೀರ, ಆಟಗಳೆಲ್ಲ ಆಡ್ಬೇಕಾದ್ರೆ ಅವರಿಂದ ಏನಾದ್ರು ನೋವಾದ್ರೆ ಆಟ ನಿಲ್ಲಿಸಿ ಓಡೋಗ್ತಾರೆ, ಅವ್ರಿಗೇನಾಯ್ತು ಅಂತ.
ಹೌದು ಹೌದು, he clarifies with everybody.
yeah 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 so ಆ ಥರ.
Dhanraj Achar.
Dhanraj actually emotional and sensitive. ತುಂಬಾ ಟ್ಯಾಲೆಂಟ್ ಇದೆ ಹುಡುಗಂಗೆ. ಅದನ್ನು ಒಳ್ಳೆ ರೀತಿನಲ್ಲಿ ಉಪಯೋಗಿಸ್ಕೊಂಡ್ರೆ ಟಾಪ್ 5 ವರ್ಗೂ ಬರುವಂತ ಸಾಧ್ಯತೆಗಳಿದೆ.
ಉಪಯೋಗಿಸಿ. ಓಕೆ, ಹಂಸ.
ಹಂಸ ಅವರು ಅಷ್ಟೇ, ಅವರು ತುಂಬ ಎಲ್ಲರೂ ಸ್ಟಾರ್ಟಿಂಗಲ್ಲೆಲ್ಲ ವೀಕ್ ವೀಕ್ ಅಂತ ಅವ್ರನ್ನ ತುಂಬಾ ರೇಗಿಸ್ತಾ ಇದ್ರು. ಬಟ್ ಅದೆಲ್ಲ ಅಲ್ಲ, ನಾನು ಸ್ಟ್ರಾಂಗ್ ಅಂತ ಪ್ರೂವ್ ಮಾಡ್ಕೊಂಡ್ರು. ಅವ್ರು ಕೆಲವೊಂದು ಟಾಸ್ಕ್ಗಳನ್ನ ಆಡಿ ಕ್ಯಾಪ್ಟನ್ಸಿನ ನಿಭಾಯಿಸಿ ನಾನು ಕೂಡ ಸ್ಟ್ರಾಂಗ್, ನಾನು ವೀಕ್ ಅಲ್ಲ ಅಂತ ಅವ್ರನ್ನ ಅವರು ಪ್ರೂವ್ ಮಾಡ್ಕೊಂಡ್ರು.
Okay, Dharma Keerthiraj.
Dharma like real personality, ಹೊರಗಡೆ ಏನಿದೆ ಒಳಗಡೆನೂ ಅದೇ ರೀತಿ ಇದ್ದಾರೆ. ಯಾರ ಮನ್ಸಿಗೂ ಕೂಡ ಅವರು ನೋವು ಮಾಡಲ್ಲ. ಯಾರಿಗಾದ್ರೂ ಏನಾದ್ರು ಆಯ್ತು ಅಂತಂದ್ರೆ ಫಸ್ಟ್ ಹೋಗಿ ನಿಂತಿರ್ತಾರೆ. ಅಂಡ್ ಇವ್ರು ನನಗೆ ಫ್ರೆಂಡ್, ಇವ್ರು ನನಗೆ ಫ್ರೆಂಡ್, ಇವ್ರು ನನಗೆ ಎನಿಮಿ ಅನ್ನೋದಿಲ್ವೇ ಇಲ್ಲ. ಎಲ್ಲರ ಜೊತೆ ಈಕ್ವಲ್ ಆಗಿದ್ದಾರೆ ಒಳಗಡೆ.
Okay, Yamuna Srinidhi.
She's a 50 years old ಅಂತೆ, ಆದ್ರೂ ಬ್ಯೂಟಿಫುಲ್ ಎನರ್ಜಿ ಅವರಿಗೆ. Strongest lady, high voltage power lady.
Okay, Aishwarya Sindhogi.
Aishwarya is like doll. ಒಂದ್ ಮುದ್ ಮುದ್ದಾಗಿ ಐಸ್ ಎಲ್ಲ ಚಂದ ಇದೆ ಅವರು, cute doll.
<laughs> Okay, Bigg Boss contestant ಆದ್ರೂ ಆಗಿರ್ಲಿ ಏನಾದ್ರೂ ಆಗಿರ್ಲಿ, ಗರ್ಲ್ಸ್ are always girls. ನಾವು ಫಸ್ಟ್ ಕಾಣದೆ ಕಣ್ಣು, ಮೂಗು, ಲಿಪ್ಸ್ ಹೇಗಿದೆ, ಹೇರ್ ಹೇಗಿದೆ.
ಯಾ, ಹಾ, ಯಾ.
ಓಕೆ, ಉಗ್ರಂ ಮಂಜು.
ಉಗ್ರಂ ಮಂಜು ಅವರು ಕೂಡ ಒಂದು ಎಮೋಷನಲ್ ಪರ್ಸನ್. ಗೇಮ್ ಅಂತ ಬಂದಾಗ ಆಕ್ಚುಲಿ ಸಖತ್ತಾಗಿ ಆಡ್ತಾರೆ. ಕೆಲವೊಬ್ರು ಈಗ ನಾವು ನಮ್ಮ ಆಟ ಕೆಡಿಸ್ಕೊಂಬಾರ್ದು, ಕಾಮಾಗಿ ಆಡ್ಬಿಟ್ಟು ನಾವು ಗೆಲ್ಬೇಕು ಅನ್ನೋ ಒಂದು ಸ್ಟ್ರಾಟಜಿ ಇದ್ರೆ, ಅವರು ಗೇಮ್ ಅಲ್ಲಿ ಏನ್ ಕೊಟ್ಟಿರ್ತಾರೆ ಅದನ್ನ ಪ್ರಾಪರ್ ಆಗಿ ಆಟ ಆಡ್ತಾರೆ. ತುಂಬಾ ಸ್ಟ್ರಾಟಜೀಸ್ನ ಯೂಸ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ, ತ್ರಿವಿಕ್ರಮ್.
ತ್ರಿವಿಕ್ರಮ್ ತುಂಬಾ ಮೆಚೂರಿಟಿ ಇರುವಂತ ವ್ಯಕ್ತಿ, ಅಂದ್ ಆಚೆ ತೋರ್ಸ್ಕೊಳ್ಳಲ್ಲ. ಎಲ್ಲಿ ಸಿಚುಯೇಷನ್ಸ್ ನ ಹೆಂಗ್ ಹ್ಯಾಂಡಲ್ ಮಾಡ್ಬೇಕು ಅಂತ ಒಂದು ತುಂಬಾ ಚೆನ್ನಾಗಿ ಕ್ಲಾರಿಟಿ ಇದೆ. ಆ ಮೂವ್ಸ್ಗಳು ಹೆಂಗ್ ತಗೋತಾರೆ ಅಂದ್ರೆ ಇಲ್ಲಿ ಯಾವ ಮೂವ್ ತಗೋಬೇಕು, ಎಲ್ಲಿ ಯಾವ ಮೂವ್ ತಗೊಂಬಾರ್ದು ಅಂತ ಅನ್ನೋದು ಗೊತ್ತಾಗುತ್ತೆ ಅವರಿಗೆ. ಮೆಂಟಲಿ ಇರ್ಬೋದು, ಫಿಸಿಕಲಿ ಇರ್ಬೋದು, is very strong.
Okay, Chaitra Kundapura.
Chaitra ಅವ್ರಿಗೆ ಭಾಷೆ ಅದೇ ಮಾತು ಸ್ವಲ್ಪ ಜಾಸ್ತಿ ಮಾತಾಡ್ತಾಳೆ, ಬಟ್ ಹಾರ್ಟ್ಲಿ ತುಂಬಾ ಒಳ್ಳೆ ಹುಡುಗಿ. ಅಂದ್ರೆ ಅವಳನ್ನ ಅರ್ಥ ಮಾಡ್ಕೊಂಡ್ರೆ ಅವಳೇನು ಅನ್ನೋದು ಗೊತ್ತಾಗುತ್ತೆ. ಅವಳ ಮಾತನ್ನೇ ಜಡ್ಜ್ ಮಾಡಕ್ ಹೋದ್ರೆ ಎಲ್ರಿಗೂ ನೋವಾಗುತ್ತೆ, ಬಟ್ ಹಾರ್ಟ್ಲಿ ಒಳ್ಳೆ ಹುಡುಗಿ, ಆ ಮಾತನ್ನ ನಾವು ಅರ್ಥ ಮಾಡ್ಕೋಬೇಕು.
Okay, Ranjith Kumar.
Ranjith is also physically very strong. ಅದೇ ಅಷ್ಟು ನಂಗೆ ಅರ್ಥ ಮಾಡ್ಕೊಳಕ್ ಆಗಿರ್ಲಿಲ್ಲ ಇನ್ನೂ ಒಳಗಡೆ. ನಾನ್ ನೋಡ್ದಂಗೆ 2 ವಾರದಲ್ಲಿ ಏನ್ ನೋಡಿದ್ದೆ, ಒಂದು ಫ್ರೆಂಡ್ಶಿಪ್ ತುಂಬಾ ವ್ಯಾಲ್ಯೂ ಮಾಡ್ತಾರೆ. ಒಂದು ಅಂದ್ರೆ ನಾನ್ ನಿಂತ್ಕೊಂಡು ನಿಮ್ಮನ್ನೆಲ್ಲ ಸೇವ್ ಮಾಡ್ತೀನಿ ಅನ್ನೋ ಒಂದು ಕ್ಯಾರೆಕ್ಟರ್.
ಓಕೆ, ಮಾನಸ ಅವರು.
ಅದೊಂದು ಮುದ್ದು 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 ಹುಡುಗಿ. ಅವಳು ಹಂಗೆ, ನಾನು ಇರೋದೇ ಹಿಂಗೆ, 3 ತಿಂಗಳಿಗೋಸ್ಕರ ನಾನು ಚೇಂಜ್ ಆಗಲ್ಲ, ನನ್ನ ಭಾಷೆನೇ ಹಿಂಗೆ, ನಾನು ಮಾತಾಡೋದೇ ಹಿಂಗೆ. ಒಂಥರ ಅವಳಿದ್ರೆ ವಾತಾವರಣ ತುಂಬಾ ನಗ್ನಗ್ತಾ ಚಂದ ಇರುತ್ತೆ.
Okay, gold Suresh.
Gold Suresh ಅವರು ಕೂಡ ನಾನು ಸ್ಟಾರ್ಟಿಂಗ್ ಅಲ್ಲಿ ತಪ್ಪು ತಿಳ್ಕೊಂಡಿದ್ದೆ ಅವ್ರ ಬಗ್ಗೆ, ಏನೋ ಸ್ಕೆಚ್ ಹಾಕ್ತಿರ್ತಾರೆ, ಏನೋ ಪ್ಲಾನ್ಸ್ ಮಾಡ್ತಿರ್ತಾರೆ ಅಂತ. ಬಟ್ ಆಕ್ಚುಲಿ ಅವರು ಆಟ ಆಡ್ಬೇಕು, ನನ್ ಗೆಲ್ಬೇಕು ಅಂತ. ಆಮೇಲೆ ಮಗಳು ಅಂತ ಬಂದ್ರೆ, ಫ್ಯಾಮಿಲಿ ಅಂತ ಬಂದ್ರೆ ಅವರು ಬಾಂಧವ್ಯಗಳಿಗೆ ತುಂಬಾ ಬೆಲೆ ಕೊಡ್ತಾರೆ. ಎಮೋಷನಲ್ ಪರ್ಸನ್, ಬಟ್ ಒಳಗಡೆ ಆಚೆ ಕಾಣಿಸಲ್ಲ ಅವ್ರ ಕಣ್ಗಳಿಂದ.
Mokshita Pai.
Mokshita ಅವ್ರಿಗೊಂದು ಕೇರಿಂಗ್ ನೇಚರ್ ಇದೆ. ನಾನು ಅಬ್ಸರ್ವ್ ಮಾಡಿದಂಗೆ ನರಕದಲ್ಲಿದ್ದಾಗ she is good, very decent and ಈ ತುಂಬ ತರಲೆ ಕೂಡ, ಡೀಸೆಂಟ್ ಇದ್ದಾರೆ. ಹಾಗೆ ಎಲ್ಲರ ಜೊತೆ ತರಲೆ ಮಾಡ್ಕೊಂಡು ರೇಗಿಸ್ಕೊಂಡಿರ್ತಾರೆ. ಅಂಡ್ ಈ ನಡುವೆ ಸ್ವಲ್ಪ ಅಗ್ರೆಷನ್ ತೋರಿಸ್ತಾ ಇದ್ದಾರೆ. ಅದೇನ್ ಬೇಡ, ಅವ್ರಿಗೆ ಸೂಟ್ ಆಗಲ್ಲ. ಅವರು ನಾರ್ಮಲ್ ಆಗಿದ್ದಿದ್ ಮೋಕ್ಷಿತಾ ಏನಿದ್ರು ಅದು ತುಂಬಾ ಚಂದ.